ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎನ್ನ ಆರಾಧ್ಯ ದೈವ, ಎನ್ನ ಬಾಳಿನ ಬೆಳಕಾಗಿರುವಂತಹ ಕಾರ್ಪಲ ಎಂಬ ಧಾರ್ಮಿಕ ಕ್ಷೇತ್ರದ ಒಡೆಯನೂ ಆಗಿರುವಂತಹ ಗೋನವಾರ ಎಂಬ ಪುಣ್ಯಕ್ಷೇತ್ರದ ಅಧಿಪತಿಯೂ ಆಗಿರುವಂತಹ ಚಿರುತಪಲ್ಲಿ ಎಂಬ ಸುಕ್ಷೇತ್ರದ ಕ್ಷೇತ್ರಾಧಿಪತಿಯೂ ಹಾಗೂ ಕ್ಷೇತ್ರ ಪಾಲಕರೂ ಆಗಿರುವಂತಹ Abbasali ತಾತನವರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಶರಣರ ಸುಕ್ಷೇತ್ರದ ಪೂರ್ವ ಭಾಗದಲ್ಲಿರ್ತಕ್ಕಂಥ ಚಿರುತಪಲ್ಲಿ ಗ್ರಾಮದ ದೇವಾನು ದೇವತೆಗಳನ್ನು ಸ್ಮರಿಸಿಕೊಂಡು, ಶರಣರ ಸುಕ್ಷೇತ್ರದ ಪಶ್ಚಿಮ ಭಾಗದಲ್ಲಿರ್ತಕ್ಕಂಥ ಬುಡಮಲ ದೊಡ್ಡಿ ಆಂಜನೇಯ ಸ್ವಾಮಿಯನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಶರಣರ ಸುಕ್ಷೇತ್ರದ ಉತ್ತರ ಭಾಗದಲ್ಲಿರ್ತಕ್ಕಂಥ ಆದಿಶಕ್ತಿ ಮಹಾಮಾಯೆ ಜಗನ್ಮಾತೆ ಜಗಜ್ಜನನಿ ಲೋಕಮಾತೆಯಾಗಿರುವಂತಹ ಅರಳೆಬಂಡಿ ಅಂಬಾದೇವಿಯನ್ನು ಎನ್ನ ಅಂತರಾತ್ಮದಲ್ಲಿ ಸ್ಮರಿಸಿಕೊಂಡು, ಶರಣರ ಸುಕ್ಷೇತ್ರದ ದಕ್ಷಿಣ ಭಾಗದಲ್ಲಿರುವಂತಹ ಶ್ರಾವಣ ಮಾಸದಲ್ಲಿ ವಿಧ ವಿಧಗಳಿಂದ ಅಲಂಕಾರವಾಗಿ ವಿಧ ವಿಧಗಳಿಂದ ಪೂಜಿಸಲ್ಪಡುವಂತಹ ಕುರಕುಂದಿ ಈರಣ್ಣ ಸ್ವಾಮಿಯನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಹಾಗೂ ಕೌತಾಳದ ಜಗದ್ಗುರು ಕಾದಾರ್ಲಿಂಗ ಶರಣರನ್ನು ಎನ್ನ ಅಂತರಾತ್ಮದಲ್ಲಿ ಧ್ಯಾನಿಸುತ್ತಾ, ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳು, ರೂವಾರಿಗಳು, ಕಾರಣೀಭೂತರೂ ಆಗಿರುವಂತಹ ಲಕ್ಷಾಂತರ ಭಕ್ತರ ಆರಾಧ್ಯ ಗುರು, ಲಕ್ಷಾಂತರ ಭಕ್ತರನ್ನು ಸನ್ಮಾರ್ಗದಲ್ಲಿ ನಡೆಸುವ ಗುರುವರ, ಹಸಿದು ಬಂದವರಿಗೆ ಅನ್ನವನ್ನು ನೀಡಿ, ನೀರಡಿಸಿ ಬಂದವರಿಗೆ ನೀರನ್ನು ಕೊಟ್ಟು, ಜೀವನದಲ್ಲಿ ಜಿಗುಪ್ಸೆಗೊಂಡು ಬಂದವರಿಗೆ ಸಾಂತ್ವನವನ್ನು ಹೇಳಿ, ಭಕ್ತರ ಕಷ್ಟ ದುಃಖ ಕಾರ್ಪಣ್ಯಗಳನ್ನು ಕಳೆಯುವ ಕಲಿಯುಗದ ಕಾಮಧೇನು ಕಲ್ಪವೃಕ್ಷವಾಗಿ ಭಕ್ತರ ಮನ ಮತ್ತು ಮನೆಗಳನ್ನು ಬೆಳಗಿದ ಭಾಗ್ಯದಾತನಾಗಿ ಸಾವಿರಾರು ಭಕ್ತರ ಬಂಜಿಯರ ಬಾಳಿಗೆ ಸಂತಾನ ಭಾಗ್ಯವನ್ನು ಕರುಣಿಸಿದ ಸಂತರಾಗಿ ಸಾವಿರಾರು ಭಕ್ತರ ರೈತರ ಹೊಲಗಳಲ್ಲಿ ಮತ್ತು ಮನೆಯ ಪ್ಲಾಟಿನ ಜಾಗದಲ್ಲಿ ನೀರಿನ ಪಾಯಿಂಟ್ಗಳನ್ನು ಗುರುತಿಸಿ ಭೂಮಿ ತಾಯಿಯ ಭೂಗರ್ಭದಿಂದ ಗಂಗಾ ಜಲವನ್ನು ಮೇಲಕ್ಕೆ ಚಿಮ್ಮುವಂತೆ ಮಾಡಿದ ಆಧುನಿಕ ಭಗೀರಥರು, ಮಾಟ ಮಂತ್ರ ಅಂತ್ರ ತಂತ್ರ ಯಂತ್ರ ಕುತಂತ್ರಗಳನ್ನು ಬಯಲು ಮಾಡುವ ಭಾಗ್ಯದಾತರು, ಭೂತ ಪೇತ ಪಿಶಾಚಿ ದುಷ್ಟಶಕ್ತಿಗಳನ್ನು ದೂರ ಮಾಡುವ ಅಭಯ ಹಸ್ತರು, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ಗುರುಗಳು, ಭಕ್ತರ ಬಂಧು, ಭಕ್ತ ವಾತ್ಸಲ್ಯ, ಭಕ್ತರ ಕರುಣಾಕರ, ಭಕ್ತರ ಬೇಡಿದ್ದನ್ನು ಕರುಣಿಸುವ ಕರುಣಾಕರ, ದೇವ ಮಾನವರಾಗಿ ಧರೆಗಿಳಿದ ಬಂದ ದೇವ ಮಾನವರು. ಇನ್ನು ಹೇಳುತ್ತಾ ಹೋದರೆ ಅವರ ಪವಾಡಗಳ ಮಹಾಗ್ರಂಥವೇ ಸೃಷ್ಟಿಯಾಗುವಂತಹ ಶುಭ ದಿನ ಅಂತ ಪೂಜ್ಯರು ಆಗಿರುವಂತಹ ಪರಮ ಪೂಜ್ಯ ಶ್ರೀ ಗುರು ಡಾಕ್ಟರ್ ಗಫೂರ್ ತಾತನವರ ಅಡಿದಾವರೆಗಳಿಗೆ ಅಣೆಮಣಿದು ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಗುರುಗಳ ಧರ್ಮಪತ್ನಿ ಅರ್ಧಾಂಗಿನಿ ಪರಮ ಪೂಜ್ಯ ಗುರುಗಳ ಪ್ರತಿಯೊಂದು ಕಾರ್ಯಗಳಿಗೆ ಹೆಗಲಿಗೆ ಹೆಗಲು ಕೊಟ್ಟು ಪ್ರತಿಯೊಂದು ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ನಿಂತುಕೊಂಡು ಅವರಿಗೆ ಅವರ ಸುಖ ದುಃಖಗಳಲ್ಲಿ ಭಾಗಿಗಳಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರ್ತಕ್ಕಂಥ ಭಕ್ತರ ಅಚ್ಚುಮೆಚ್ಚಿನ ನೆಚ್ಚಿನ ತಾಯಿ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಮಾತೋಶ್ರೀ ಶ್ರೀಮತಿ ಸೈಯದ್ ಗೋಸಿಯಾ ಬೇಗಂ ಅಮ್ಮನವರ ಪಾದಾರ ವೃಂದಗಳಿಗೆ ಪಡಿಮುಟ್ಟು ಹಾಗೂ ಪರಮ ಪೂಜಾ ಗುರುಗಳ ಹಾಗೂ ಮಾತೋಶ್ರೀ ಅಮ್ಮನವರ ಪುತ್ರ ರತ್ನರು ಆಗಿರುವಂತಹ ಇಂದಿನ ದಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಆಗಿರುವಂತಹ 17ನೇ ವರ್ಷದ ಹುಟ್ಟುಹಬ್ಬವನ್ನು ಪೂಜ್ಯರ ಸಮ್ಮುಖದಲ್ಲಿ, ಸದ್ಭಕ್ತರ ಸಮ್ಮುಖದಲ್ಲಿ ನೆರವೇರಿಸಿಕೊಂಡಿರುವಂತಹ ಭಕ್ತರ ಬಾಳಿನಲ್ಲಿ, ಭಕ್ತರ ಮನೆ ಮತ್ತು ಹೊಲಗಳಲ್ಲಿ ಹಲವಾರು ಬಾಲಲೀಲೆಗಳನ್ನು ತೋರಿ ಬಾಲಯೋಗಿ ಶರಣರಾಗಿರುವಂತಹ ಸೈಯದ್ ಅಬ್ಬಾಸ್ ಅಲಿ ಬಾಲ ಶರಣರ ಅಡಿದಾವರೆಗಳಿಗೆ ಅಣೆಮಣಿದು ಪರಮಪೂಜಾ ಗುರುಗಳ ಮಾತೋಶ್ರೀ ಅಮ್ಮನವರ ಪ್ರೀತಿಯ ಕಿರಿಯ ಪುತ್ರರೂ ಆಗಿರುವಂತಹ ಶಿಕ್ಷಣ ಕ್ಷೇತ್ರದಲ್ಲಿ ಏನನ್ನಾದರೂ ಸಾಧಿಸಬೇಕೆನ್ನುವ ಛಲವನ್ನು ಹೊಂದಿರುವಂತಹ ಶ್ರೀ ಸೈಯದ್ ಖಾದರ ಬಾಷಾ ಬಾಲಶರಣರ ಪಾದ ಪದ್ಮಗಳಿಗೆ ಪಡಿಮುಟ್ಟು ಈ ಒಂದು ವೇದಿಕೆಯ ಮೇಲೆ ಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ನಾಡಿನ ಹೆಸರಾಂತ ದೇವಸ್ಥಾನಗಳಿಂದ, ಪುಣ್ಯಕ್ಷೇತ್ರಗಳಿಂದ, ಸುಕ್ಷೇತ್ರಗಳಿಂದ ಆಗಮಿಸಿರುವಂತಹ ಎಲ್ಲ ಅರಗುರು ಶರಣ ಸಂತ ಪೀರ ಮಹಾಂತ ಗುರುಗಳ ಪಾದಾರವಿಂದಗಳಿಗೆ.
ಸೆಲ್ ಡೌನ್ ಆಗಿರ್ತೈತೆ.